ಪರೀಕ್ಷೆಗೆ ಇಷ್ಟೇ ಓದಿ ಸಾಕು ನಲವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಸುಲಭವಾಗಿ ಪಡಿತೀರಿ ಹಂಡ್ರೆಡ್ ಪರ್ಸೆಂಟೇಜ್ ಪಟ್ಟಿ ಆಗೋ ಮಾರ್ಕ್ಸ್ ತಗೋತೀರಿ ಇನ್ನೂ ಓದೇ ಇದ್ರೆ ನಾನು ಏನು ಹೇಳ್ತೀನಲ್ಲ ಅದನ್ನು ಚೆನ್ನಾಗಿ ನೋಡ್ಕೊಳ್ರಿ ವಿಡಿಯೋನ ಪಾಸ್ ಮಾಡಿ ಸ್ಕ್ರೀನ್ಶಾಟ್ ಅನ್ನು ಕ್ಲಿಕ್ ಮಾಡ್ಕೊಳ್ರಿ ಬರ್ದಾದ್ರೂ ತೆಗೀರಿ ಅದನ್ನು ಕನ್ವರ್ಟ್ ಪಿ ಡಿ ಎಫ್ ಮಾಡಾದ್ರೂ ಚೆನ್ನಾಗಿ ಓದಿ ಹೆಚ್ಚು ನಲವತ್ತಕ್ಕಿಂತ ಅಂಕಗಳನ್ನ ಗಳಿಸ್ತೀರಿ ಡೋಂಟ್ ವರಿ ಯಾವ ಕ್ವಶನ್ಸ್ನ ಓದಬೇಕು ಅದನ್ನೇ ಹೇಳ್ತೀನಿ ಸೊ ಇದೇ ಥರದ ಎಲ್ಲ ವಿಷಯಗಳಲ್ಲಿ ಕೂಡ ವಿಡಿಯೋವನ್ನು ಹಾಕ್ತಾ ಇದ್ದೀವಿ ನೀವು ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ನಮ್ಮ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳ ಲಿಂಕನ್ನು ಕೊಟ್ಟಿದ್ದೀನಿ ಜಾಯ್ನ್ ಆಗೋದನ್ನು ಮಾತ್ರ ಮರಿದಿರಿ ಎಸ್ ಸೊ ನಿಮಗೆ ಗೊತ್ತಾಗ್ತಾ ಇರ್ಬೋದು ಫಸ್ಟಿಗೆ ನೀವು ಚೆನ್ನಾಗಿ ಕಲ್ಕೊಂಡು ಹೋಗ್ತಕ್ಕಂಥದ್ದು ಬ್ಲೈಂಡ್ ಬಾಯ್ ಪದ್ಯವನ್ನು ಕಂಠಪಾಠ ಮಾಡಲೇಬೇಕು ನಾಲ್ಕು ಮಾರ್ಸಿಗೆ ಓ ಇದೆ ಓ ಸ್ಟೆ ವಾಟ್ ಈಸ್ ದಟ್ ಥಿಂಗ್ ಕಾಲ್ಡ್ ಅ ಲೈಟ್ ವುಚ್ ಐ ಮಸ್ಟ್ ನಿಯರ್ ಎಂಜಾಯ್ ವಾಟ್ ಆರ್ ದ ಬ್ಲೆಸ್ಸಿಂಗ್ಸ್ ಆಫ್ ದ ಸೈಟ್ ಓ ಟೆಲ್ ಯುವರ್ ಪೂವರ್ ಬ್ಲೈಂಡ್ ಬಾಯ್ ಯು ಟಾಕ್ ಆಫ್ ವಂಡರ್ಸ್ ಥಿಂಗ್ಸ್ ಯು ಸಿ ಯು ಸೇ ದ ಸನ್ಶೈನ್ಸ್ ಡೈಟ್ ಐ ಫೀಲ್ ಹಿಮ್ ವಾರ್ ಬಟ್ ಹೌ ಕ್ಯಾನ್ ಹೀ ಆರ್ ಮೇಕ್ ಇಟ್ ಡೇ ಆರ್ ನೈಟ್ ಮೈ ಡೇ ಆರ್ ನೈಟ್ ಮೈ ಸೆಲ್ಫ್ ಐ ಮೇಕ್ ವೆನ್ ಅವರ್ ಐ ಸ್ಲೀಪ್ ಆರ್ ಪ್ಲೇ ಆ್ಯಂಡ್ ವುಡ್ ಐ ಯುವರ್ ಕೀಪ್ ಅ ವೀಕ್ ವಿತ್ ಮೀ ಟ್ವೆಲ್ ಆಲ್ವೇಸ್ ಡೇ ಸೊ ಇಷ್ಟು ಕಂಪ್ಲೀಟ್ ಆಗಿರ್ತಕ್ಕಂಥ ದ ಬ್ಲೈಂಡ್ ಬಾಯ್ ಪದ್ಯವನ್ನು ಓದ್ಕೊಡ್ರಿ ಸೊ ಖಂಡಿತವಾಗಿ ನಾಲ್ಕು ಮಾರ್ಸು ಪಡೆದೇ ಪಡಿತೀರಿ ಇದು ಒಂದು ಕ್ಲಿಯರ್ ಆಯಿತು ಇನ್ನು ಮತ್ತೆ ನಾನು ಸ್ವಲ್ಪ ಜೂಮ್ ಮಾಡಿ ತೋರಿಸ್ತೀನಿ ನಿಮಗೆ ಎಸ್ ಗ್ರ್ಯಾಂಡ್ ಮಾ ಕ್ಲೈಮ್ಸ ಟ್ರೀ ಪದ್ಯದ ಸಾರಾಂಶ ಇದು ಕೂಡ ನಾಲ್ಕು ಮಾರ್ಸಿಗೆ ಖಂಡಿತವಾಗಿ ನಿಮ್ಗೆ ಏನು ಮಾಡ್ತದಪ್ಪ ಅಂದ್ರೆ ಬಂದೇ ಬರ್ತದೆ ಏನು ಬರೀಬೇಕು ದ ಪೋಯಟ್ಸ್ ಗ್ರ್ಯಾಂಡ್ ಮಾ ವಾ ಜೀನಿಯಸ್ ಸಿ ಲರ್ನ್ ಟು ಕ್ಲೈಮ್ ಟ್ರೀಸ್ ಎಟ್ ದ ಏಜ್ ಆಫ್ ಸಿಕ್ಸ್ ಹರ್ ಬ್ರದರ್ ಹ್ಯಾಡ್ ಟಾಟ್ ಹರ್ ಈವನ್ ಇನ್ ಹರ್ ಓಲ್ಡ್ ಏಜ್ ಸಿ ಯೂಸ್ಡ್ ಕ್ಲೈಂಬರ್ ಟ್ರೀಸ್ ಪೀಪಲ್ ಅಡ್ವೈಸ್ಡ್ ಹರ್ ಟು ಸ್ಟಾಪ್ ಕ್ಲೈಂಬಿಂಗ್ ಟ್ರೀಸ್ ಆ್ಯಂಡ್ ಟು ಗ್ರೋ ಓಲ್ಡ್ ಗ್ರೇಸ್ಫುಲಿ ಸಿ ಜಸ್ಟ್ ಲಾಫ್ಡ್ ಆ್ಯಂಡ್ ಸೇರ್ ದ್ಯಾಟ್ ಸಿ ವುಡ್ ಗ್ರೋ ಓಲ್ಡ್ ಡಿಸ್ಗ್ರೆಸ್ಫುಲಿ ಒನ್ ಡೇ ಶಿ ಕ್ಲೈಮ್ಡ್ ಅ ಟ್ರೀ ಬಟ್ ಕುಡ್ ನಾಟ್ ಕಮ್ ಡೌನ್ ಶಿ ವಾಸ್ ರಿಸ್ಕ್ಯೂಡ್ ಡಾಕ್ಟರ್ ಅಜ್ವಾ ಅಡ್ವೈಸ್ ಹರ್ ಟು ಬಿ ಇನ್ ಬೆಡ್ ಫಾರ್ ಅ ವೀಕ್ ಫೆಲ್ ಸ್ಟ್ರಾಂಗರ್ ಆ್ಯಂಡ್ ಡಿಮ್ಯಾಂಡೆಡ್ ಅ ಹೌಸ್ ಆನ್ ಟ್ರೀ ಟಾಪ್ ಸಿ ಗಾಟ್ ಇಟ್ ಲಿವ್ಡ್ ದೇರ್ ಅ ಫೋಲ್ಡಿಂಗ್ ಹರ್ ಲೈಟ್ ಅಂತಕ್ಕಂಥದ್ದು ನಾಲ್ಕು ಮಾರ್ಕ್ಸ್ಗೆ ಗ್ರ್ಯಾಂಡ್ಮಾರ್ಕ್ ಮೈನ್ಸ್ ಅ ಟ್ರಿದು ಸಮರಿಯನ್ನು ನೋಡ್ಕೊಡ್ರಿ ಇನ್ನು ನಿಮಗೆ ಎರಡು ಮಾರ್ಕ್ಸ್ಗೆ ಕ್ವಶನ್ಸ್ಗಳು ಎಸ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪಾಠ ಆಮೇಲೆ ನಾರಾಯಣ್ಪುರ್ ಇನ್ಸಿಡೆಂಟ್ದಿಂದ ಖಂಡಿತವಾಗಿ ಬರ್ತವೆ ಇಲ್ಲಿ ಅಂಬೇಡ್ಕರ್ ಪಾಠದಲ್ಲಿ ಇರತಕ್ಕಂಥ ಪ್ರಶ್ನೆಗಳಿಗೆ ಸೊ ಮೇನ್ ಆಗಿರ್ತಕ್ಕಂಥ ಪ್ರಶ್ನೆ ಅಂಬೇಡ್ಕರ್ ವಾಸ್ ಅ ಓರಾಸಿಯಸ್ ರೀಡರ್ ಟೂ ಮಾರ್ಕ್ ಕ್ವಶನ್ಸ್ ನೋಡಿ ಹಿ ವರ್ಕ್ ಫಾರ್ ದ ಅಪ್ ಅಪ್ಲಿಪ್ಮೆಂಟ್ ಆಫ್ ದ ಡಿಸ್ಪ್ರೆಸ್ಡ್ ಹಿ ವಾಸ್ ಮೇಡ್ ದ ಚೇರ್ಮನ್ ಆಫ್ ದ ಡ್ರಾಫ್ಟಿಂಗ್ ಕಮಿಟಿ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ನೆಹರು ಚೂಸ್ಡ್ ಹಿಮ್ ಟು ಬಿ ದ ಫಸ್ಟ್ ಲಾ ಮಿನಿಸ್ಟರ್ ಆಫ್ इंडिपेडेंट इंडिया अबेडकर्टेज एजुटेशन रिसल्ट इन ला आफ् लाइफ गांधीजी एंड अंबेडर वाटर चेंजस् इन सोशल टाट नेहरू ड्राइबड अंबेडकर्स अ सिंबल आफ् रिवोलट अवलप नेकोड्री इना नारायणपुर इन्सीडेटली द स्टूडेंट्स हैड बी मार्चिंग टू मीट डिस्पि द मार्च वाज सो सैलेंट देर्ो स्लोग नो शॉटिंग द स्टूडेंट्स ईड नाट क्रॉस द बार ऐरिया दुलिस expected the students would shoot slogans like a british quit india and cause violence so that they could arrest and kept them in jail this made babu and manju disappointment they expected shooting beating and arresting a cyclostyle machine was in the parcel the police suspected that mohan and his family were making a copy of gandhi's speech the sub-inspector patil came to her home to warn about the ರೇಡ್ ಆನ್ ದೇರ್ ಹೌಸ್ ಮೋಹನ್ಸ್ ಮದರ್ ಬಿಲೌಟ್ ದ ಇನ್ಸ್ಪೆಕ್ಟರ್ ದಸ್ ದ ರೇಡ್ ವಾಸ್ ಅವಾಯ್ ಡೆಡ್ ಇಲ್ಲಿ ಈ ಪಾಠದಲ್ಲಿ ಬರತಕ್ಕಂಥ ಎಲ್ಲ ಕ್ವಶನ್ಸ್ಗಳಿಗೆ ಆನ್ಸರ್ಸ್ ಪಾಯಿಂಟ್ಸ್ ವೈಸ್ ಕೊಟ್ಟಿದ್ದೀವಿ ಇನ್ನ ನೀವು ಸ್ವಲ್ಪ ಅದನ್ನು ಗಮನವಿಟ್ಟು ಎಸ್ ನೋಡಿದರೆ ಸಾಕು ಖಂಡಿತವಾಗಿ ಅಂಕಗಳನ್ನ ಗಳಿಸ್ತೀವಿ ಇನ್ನ ಐ ಎಮ್ ದ ಲ್ಯಾಂಡ್ ಪದ್ಯದ ಭಾವಾರ್ಥ ಸೊ ಇದು ಕೂಡ ನಿಮಗೆ ನಾಲ್ಕು ಮಾರ್ಕ್ಸ್ಗೆ ಬರ್ತಕ್ಕಂಥದ್ದು ಚೆನ್ನಾಗಿ ನೋಡ್ಕೊಂಡು ಹೋಗಿ ದ ಪೋಎಮ್ ಐ ಎಂ ದ ಲ್ಯಾಂಡ್ ಈಸ್ ರಿಟರ್ನ್ ಬೈ Marina de Belzanta In the poem the poet depicts the Mother Earth as the speaker. Mother Earth says that she waits with patience with people claim that the land belongs to them. They occupy the land, flow, plant trees, grow fruits and the grass. The children dance and plan on the land, the land bears everything without a complaint. The shoulders come with guns. ಫೈಟಿಂಗ್ ಫಾರ್ ದ ಲ್ಯಾಂಡ್ ಪೀಪಲ್ ವಿಲ್ಡ್ ಫೆನ್ಸಸ್ ಆನ್ ದ ಲ್ ಲ್ಯಾಂಡ್ ಟು ಡಿವೈಡ್ ನೇಷನ್ಸ್ ವಿಚ್ ಸಫೋಕೋಡ್ಸ್ ಲೈಕ್ ಚೇಂಜ್ ಇನ್ ಹರ್ ನೆಕ್ ಬಟ್ ಮದರ್ ಅರ್ಥ್ ಮೋಕ್ಸ್ ಅಟ್ ದ ಪೀಪಲ್ಸ್ ಬಿಹೇವಿಯರ್ ವಿತ್ ಅ ಟೋನ್ ಆಫ್ ಸೆಲ್ಫ್ ಅಸರೇಶನ್ ಅಂತಕ್ಕಂಥದ್ದು ಐ ಆಮ್ ದ ಲ್ಯಾಂಡ್ ಸೊ ಮೂರು ಮಾಸ್ಸಿಗೆ ಬರ್ತಕ್ಕಂಥ ಸಮರಿ ಇದಾದ ನಂತರ ಇನ್ನೂ ಒಂದು ಸಮರಿ ಬರ್ತದೆ ಜಾಜ್ ಪೋಯಮ್ ಟು ಅಂತಕ್ಕಂಥದ್ದು ನೆನಪಿರಲಿ ಸೊ ಜಾಜ್ ಪೋಯಮ್ ಟು ಇಂದ ಕೂಡ ನಿಮಗೆ ಬಹಳಷ್ಟು important agir ide nodi jazz player is compared to an ancient mariner physically he is pathetic but he is the best jazz player his face is unshaven and wrinkled eyes are closed head is down he is a sagging stomach blue shirt is old faded the frayed color tie is undone shoes are run down paper in them saxophone is hanging in his neck ಎನ್ ದ ಸ ಸ್ಟಾರ್ಟ್ಸ್ ಟು ಪ್ಲೇ ಸಕ್ಸಸ್ಫುಲ್ ಹಿ ವಿಲ್ ಬಿ ಅ ಬರ್ಡ್ ಪ್ಲೇ ಹೈ ಟು ಅ ಗ್ರೇಟ್ ಹೈಟ್ ನೋವನ್ ಈಸ್ ಈಕ್ವಲ್ ಟು ಹಿಮ್ ಅಂತಕ್ಕಂಥದ್ದು ಇತ್ತು ಇದು ಜಾರ್ಜ್ ಪ್ಲೇಯರ್ದಿಂದ ಕಂಪಲ್ಸರಿ ಮೂರು ಮಾಸಿಗೆ ಬರ್ತಕ್ಕಂಥ ಕ್ವಶನ್ಸ್ಗಳು ಇನ್ನು ಆರ್ಸಿಗಳನ್ನ ಕೇಳ್ತಾರೆ ಸರ್ ಯಾವ ಪಾಠದ ಆರ್ಸಿ ಹೆಚ್ಚು ಬರ್ತಾವ್ರಿ ನೋಡಿ ಎ ಹೀರೋ ಪಾಠ ದೇರ್ ಈಸ್ ಎ ಗರ್ಲ್ ಬೈ ದ ಟ್ರ್ಯಾಕ್ಸ್ ದಿಸ್ಕವರಿ ಬೆಲೆಡ್ ಆಫ್ ದ ಟೆಂಪೆಸ್ಟ್ ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಏನು ಆರಿಸಿರ್ತಾವಲ್ಲ ಅದರಲ್ಲಿ ಇದೇ ರೋಲ್ಗಳಿಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಇರ್ತಾವ ಹೀರೋ ಪಾಠದಲ್ಲಿ ಸ್ವಾಮಿ ಇದೆ ಸ್ವಾಮಿಸ್ ಫಾದರ್ ಸ್ವಾಮಿಸ್ ಮದರ್ ಗ್ರ್ಯಾನಿ ಪುಲೀಸ್ ಇನ್ಸ್ಪೆಕ್ಟರ್ ದ ಬರ್ಗಲರ್ ದೇರ್ ಈಸ್ ಅ ಗರ್ಲ್ ಬೈ ದ ಟ್ರ್ಯಾಕ್ಸಲ್ಲಿ ಬಾಲೇಶ್ವರ್ ರೋಮಾ ದಿನೇಶ್ ಟೆಂಪೋ ಟ್ರಕ್ ಡ್ರೈವರ್ ಟ್ರಾಫಿಕ್ ಪುಲೀಸ್ ಮೆನ್ ದ ಡಿಸ್ಕವರಿಯಲ್ಲಿ ಕೊಲಂಬಸ್ ಪೇಪೆ ಡಿಯಾಗೋ ಜಾನ್ ಐರಿಸ್ ಫ್ರಾನ್ಸಿಸ್ಕೋ ದ ಸೀಮೆನ್ ನಮ್ಮ ಬೆಲೆಟ್ ಆಫ್ ದ ಟೆಂಪೆಸ್ಟಲ್ಲಿ ದ ಸ್ಟೈಲರ್ ದ ಕ್ಯಾಪ್ಟನ್ ದ ಕ್ಯಾಪ್ಟನ್ಸ್ ಡಾಟರ್ ಇದೇ ಪಾತ್ರಗಳ ಮೇಲೆ ಇರ್ತಕ್ಕಂಥ ಕ್ವಶನ್ಸ್ ಇರ್ತವೆ ಸ್ವಲ್ಪ ಕಥೆ ರೂಪದಲ್ಲಿ ನಿಮಗೆ ಗೊತ್ತಾದರೆ ಖಂಡಿತವಾಗಿ ಇವುಗಳಿಗೆ ಈ ಕ್ಲೂಗಳನ್ನು ಬಳಸಿ ನೀವು ಹನ್ನೆರಡರಲ್ಲಿ ಒಂದು ನಾಲ್ಕೈದು ಮಾರ್ಕ್ಸ್ ಆದರೂ ಯಾಕೆ ಪಡಿಬಾರ್ದು ಖಂಡಿತನೂ ಪಡಿತೀರಿ ಎಸ್ ಹೇಗೆ ಅನ್ನಿಸ್ತಾ ಇದೆ ಅನ್ನೋದನ್ನು ಖಂಡಿತವಾಗಿ ಕಮೆಂಟಲ್ಲಿ ಕೊಡಬೇಕು ಏಕೆಂದರೆ ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳನ್ನೇ ನಿಮಗಾಗಿ ನಾವು ತಂದಿದ್ದೀವಿ ಇನ್ನು ಹನಿಪ್ ಮೇಲೆ ಒಂದು ಕ್ವಶನ್ಸ್ ಬರ್ತದೆ so the most important agriculcanda though sonodhi e ananana pritikubakendra Hanif lost his father when he was 8 years old and learned to lead a responsible life in childhood only Hanif would often go out of his ways to help a people his friends and brothers though he was 14 years old why he was an expert in art read books and loved playing drums he joined indian army there he had to take ಲೈಫ್ ಫಾರ್ ದ ಸೇಕ್ ಆಫ್ ದ ಕಂಟ್ರಿ ಅಟ್ ದ ಏಜ್ ಆಫ್ ಟ್ವೆಂಟಿ ಫೈವ್ ಅಂತಕ್ಕಂಥದ್ದು ಅನೀಪನ ಬಗ್ಗೆ ಪ್ರಶ್ನೆಗಳು ಬಂದಾಗ ಸೊ ಇಲ್ಲಿ ಸಾರಾಂಶ ಇದೆ ಅದನ್ನು ಅರ್ಥೈಸಿಕೊಂಡು ನೀವೇನು ಮಾಡಬಹುದಿತ್ತು ಸ್ನೇಹಿತರೆ ಬರೀಬಹುದಿತ್ತು ಇನ್ನ ಕನ್ಸರ್ಟ್ ಮೇಲೆ ಅನಂತನ ಬಗ್ಗೆ ಒಂದು ಪ್ರಶ್ನೆ ಬರ್ತದೆ ಸೊ ಕನ್ಸರ್ನ್ ಪಾರ್ಟ್ ಇದೆ ಅಂದರೆ ಅದು ಅನಂತಂದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಅದು ಸೊ ಅಲ್ಲಿ ನಿಮಗೆ ಬರ್ತಕ್ಕಂಥ ಏನೆಲ್ಲ ಕೀ ಪಾಯಿಂಟ್ಸ್ಗಳನ್ನು ನೀವು ನೆನಪಿಟ್ಕೊಳ್ಬೇಕಪ್ಪ ಅಂತಂದರೆ ಇದ್ರ ಮೇಲಿನೇ ಪ್ರಶ್ನೆ ಇರ್ತದೆ ಅನಂತ್ ವಾಸ್ ಅ ಟ್ಯಾಲೆಂಟೆಡ್ ಬಾಯ್ ಹಿ ವಾಸ್ ದ ಬೆಸ್ಟ್ ಟೇಬಲ್ ಟೆನ್ನಿಸ್ ಪ್ಲೇಯರ್ ಆ್ಯಂಡ್ ಟು ದ ಫಾಸ್ಟೆಸ್ಟ್ ರನ್ನರ್ ಹಿ ವಾಸ್ ಆಲ್ರೆಡಿ ಏಬಲ್ ಟು ಕಂಪೋಸ್ ಹಿಸ್ ಓನ್ ಟೋನ್ಸ್ ಹಿ ವಾಸ್ ಅ ಡೈಯಿಂಗ್ ದ ಕ್ಯಾನ್ಸರ್ ಹಿ ದ ಲಾಸ್ಟ್ ವಿಶ್ ವಾಸ್ ಟು ಸಿ ಆ್ಯಂಡ್ ಹಿಯರ್ ಪಂಡಿತ್ ರವಿಶಂಕರ್ ಸ್ಮಿತಾ ವೆಂಟ್ ಟು ದ ಕನ್ಸರ್ಟ್ ಆ್ಯಂಡ್ ರಿಕ್ವೆಸ್ಟೆಡ್ ಪಿ ಆರ್ ಎಸ್ to ಕೇಮ್ ಟು ದೇರ್ ಪ್ಲೇಸ್ ಆ್ಯಂಡ್ ಫ್ಲೇಡ್ ಫಾರ್ ಅನಂತ ಸ್ಮಿತಾ Deserve ಪಿ ಆರ್ ಎಸ್ ಡಿಸರ್ವ್ ಅಪ್ರಿಸಿಯೇಷನ್ ಅಂತಕ್ಕಂಥದ್ದೇ ಇತ್ತು ಇದನ್ನು ಕೂಡ ನೀವು ಸೌಖಂಡಿತವಾಗಿ ಕನ್ಸರ್ಂಟ್ ಪದ್ಧತಿಯಿಂದ ಬರಿಬೋದಾಗಿತ್ತು ಇನ್ನು ಈ ಕಡೆ ಸತೀಶನ ಬಗ್ಗೆನೂ ಕೂಡ ಒಂದು ಪ್ರಶ್ನೆ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಬರ್ತದ ಅದು ಕೂಡ ಟೂ ಮಾರ್ಕ್ ಕ್ವಶನ್ಸ್ ಎಸ್ ಸತೀಶನ ಬಗ್ಗೆ ಬರ್ತಕ್ಕಂಥ ಒಂದು ಪ್ರಶ್ನೆ ಇದೆ ಅದು ಯಾವ ಪ್ರಶ್ನೆ ಅಂತ ನೋಡೋದಾದರೆ ಎಸ್ ಅಲ್ಲಿರ್ತಕ್ಕಂಥ ಕೀ ಪಾಯಿಂಟ್ಸ್ ನೀವು ಏನೆಲ್ಲ ನೆನಪಿಟ್ಕೊಳ್ಬೇಕಪ್ಪ ಅಂತಂದ್ರೆ ಸತೀಶ ಮೆಟ್ ವಿತ್ ಎನ್ ಎಕ್ಸಿಡೆಂಟ್ ಇನ್ ಕಾಶ್ಮೀರ ಹಿ ಬಿಕಮ್ ಡೀಪ್ ನೋ ಸ್ಕೂಲ್ ಅಡ್ಮಿಟೆಡ್ ಹಿಮ್ ಈಸ್ ಅ ಫಾದರ್ ಜಾಯಿಂಡ್ ಹಿಮ್ ಟು ಎನ್ ಆರ್ಟ್ ಸ್ಕೂಲ್ ಹಿ ಬಿಕಮ್ ಅ ಫೇಮಸ್ ಆರ್ಟಿಸ್ಟ್ ಈಸ್ ಅ ವರ್ಕ್ಸ್ ವೇರ್ ಎಕ್ಸಿಬಿಟೆಡ್ ಆಲ್ ಓವರ್ ದ ವರ್ಲ್ಡ್ ಹಿ ವಾಸ್ ಅವಾರ್ಡೆಡ್ ದ ಆರ್ಡರ್ ಆಫ್ ದ ಕ್ರೌನ್ ಆ್ಯಂಡ್ ದ ಪದ್ಮ ವಿಭೂಷಣ ಅಂತಕ್ಕಂಥದ್ದು ಇತ್ತು ಸೊ ಇದು ಕೂಡ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಬರ್ತಕ್ಕಂಥ ಕ್ವಶನ್ಸೇ ಆಗಿತ್ತು ಇನ್ನು ನೆಕ್ಸ್ಟ್ ನೋಡೋದಾದ್ರೆ ದ ಸಾಂಗ್ ಆಫ್ ಇಂಡಿಯಾ ಮೇಲೆ ಮೂರು ಅಂಕದ ಒಂದು ಸಮರಿ ಬರ್ತದೆ ಸೊ ಆಲ್ರೆಡಿ ನೀವು ಎಲ್ಲ ಓದಿದ್ದೀರಿ ಇದನ್ನ ಚೆನ್ನಾಗಿ ಸ್ಕ್ರೀನ್ಶಾಟ್ ತೊಗೊಳ್ರಿ ಇದನ್ನು ಕೂಡ ಬರೀರಿ ನೆಕ್ಸ್ಟ್ ಏರ್ ಪೊಲ್ಯೂಷನ್ ವಾಟರ್ ಪೊಲ್ಯೂಷನ್ ನಾಯ್ಸ್ ಪೊಲ್ಯೂಷನ್ ಟೋಟಲಿ ಪೊಲ್ಯೂಷನ್ಗಳ ಮೇಲೆ ಒಂದು ಕ್ವಶನ್ ಅಂದು ಬಂದೇ ಬರ್ತದೆ ಇಲ್ಲಿ ನಿಮಗೆ ವಾಟರ್ ಪೊಲ್ಯೂಷನ್ ಮೇಲೆ ತೋರಿಸ್ತಾ ಇದ್ದೀನಿ ಸೇಮ್ ಆಗಿ ಬರೀರಿ ಇಂಟ್ರೊಡಕ್ಷನ್ ಬರೀರಿ ಕಾಜಸ್ ಆಫ್ ಪೊಲ್ಯೂಷನ್ಸ್ಗಳನ್ನು ಬರೀರಿ ಇಫೆಕ್ಟ್ಸ್ ಆಫ್ ವಾಟರ್ ಪೊಲ್ಯೂಷನ್ ಬರೀರಿ ರಿಮಿಡೀಸ್ ಆಫ್ ವಾಟರ್ ಪೊಲ್ಯೂಷನ್ ಒಂದು ಪೇಜ್ದಲ್ಲಿ ಒಂದು ಸಿಂಪಲ್ ಒಂದು ಹದಿನೈದು ಹದಿನೆಂಟು ಸಲ ಬರೆದ್ರೆ ಖಂಡಿತವಾಗಿ ನಿಮಗೆ ಅಂಕಗಳನ್ನು ಕೊಡ್ತಾರೆ ಇನ್ನು ನೆಕ್ಸ್ಟ್ ದೇರ್ ಈಸ್ ಅ ಗರ್ಲ್ ಬೈ ದ ಟ್ರ್ಯಾಕ್ಸ್ ಇಲ್ಲಿಂದ ಆರ್ ಸಿಗಳನ್ನು ಕೂಡ ಬರ್ತವೆ ಆಮೇಲೆ ಸಮರಿಗಳನ್ನು ಸಹಿತನೂ ನೋಡಿಕೊಡ್ರಿ ಇದ್ರದ್ದು ಒಂದು ಸ್ಕ್ರೀನ್ಶಾಟ್ ತೊಗೊಂಡು ಪಾಯಿಂಟ್ಸ್ಗಳನ್ನು ನೋಡ್ಕೊಡ್ರಿ ಇಷ್ಟೆಲ್ಲ ಓದಿದ್ರೆ ನಲ್ವತ್ತು ಮಾರ್ಕ್ಸ್ ಯಾಕೆ ಬರೋಲ್ಲ ನಲ್ವತ್ತಕ್ಕಿಂತ ಹೆಚ್ಚೆ ಬರ್ತಾವೆ ಎಸ್ ಹೇಳಿದಲ್ಲ ದೇರ್ ಇಸ್ ಅ ಗರ್ಲ್ ಬೈ ದ ಟ್ರ್ಯಾಕ್ಸ್ ದಲ್ಲಿ ಇರ್ತಕ್ಕಂಥ ಇಂಪಾರ್ಟೆಂಟ್ ಆರ್ಸಿ ನೋಡಿ ದೇರ್ ಈಸ್ ಅ ಗರ್ಲ್ ಬೈ ದ ಟ್ರ್ಯಾಕ್ಸ್ ದ ವೈಸ್ ಕ್ರೈಡ್ ಔಟ್ ಸೊ ಹೂಝ್ ವೈಸ್ ಪ್ಯಾಸೆಂಜರ್ಸ್ ಇನ್ ದ ಟ್ರೈನ್ ವಾಟ್ ವಾಸ್ ದ ನೇಮ್ ಆಫ್ ದ ಗರ್ಲ್ ರೋಮಾ ತಲ್ ರೈಜಾ ಹೌ ಡಿಡ್ ಸಿಪನ್ ಟು ಲೇ ಬೈ ದ ಟ್ರ್ಯಾಕ್ಸ್ ರೋಮಾ ವಾ ಜಾಂಬ್ ಬಿಟ್ವೀನ್ ದ ಅದರ್ ವುಮನ್ ಸಿ ಲಾಸ್ಟ್ ಹರ್ ಫುಟ್ ಹೋಲ್ಡ್ ಅಂಡ್ ಅ ಗಾಟ್ ಅ ಫುಲ್ಡ್ ಔಟ್ ಆಫ್ ದ ಮೂವಿಂಗ್ ಟ್ರೈನ್ ಅಂಡ್ ಫೆಲ್ ಹಿಮ್ ಆನ್ ದ ಗ್ರೌಂಡ್ ಅಂತಕ್ಕಂಥದ್ದು ಇದು ಆರ್ ಸಿ ಇನ್ನ ಸೆಕೆಂಡ್ ಆರ್ ಸಿ ಯಾವ್ದು ಇದೆ ಅಂತಂದ್ರೆ ಅದರಲ್ಲಿ ಇಂಪಾರ್ಟೆಂಟ್ ಸಿಸ್ಟರ್ ಆರ್ ಯು ಓಕೆ ಬೆಹೆಂಜಿ ಆಫ್ ಠೀಕ್ ಹೇ ಬಹುತ್ ದೇರ್ ವಾಸ್ ಅನ್ಸ್ ಇದೊಂದು ಅರ್ಸಿ ಇದೆ ಈ ಥರದೊಂದು ಸ್ಕ್ರೀನ್ಶಾಟ್ ತಗೊಳ್ರಿ ನೆಕ್ಸ್ಟ್ ಇಲ್ಲೊಂದು ಅರ್ಸಿ ಬರ್ತದೆ ಯಾವ್ದಪ್ಪ ಅಂದ್ರೆ ಐ ಥಿಂಕ್ ಇಟ್ ಎಸ್ ಅನ್ ಅಸ್ಟಾನಿಶಿಂಗ್ ಥಿಂಕ್ ದಟ್ ಅ ಸ್ಟ್ರೇಂಜರ್ ಜಂಪ್ ಆಫ್ ಅ ಟ್ರೈನ್ ಆ್ಯಂಡ್ ರಿಸ್ಕ್ಡ್ ಹಿಮ್ ಲೈಫ್ ಆಫ್ ಮೀ ಅಂತಕ್ಕಂಥದ್ದು ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆರ್ಸಿ ಆಮೇಲೆ ಈ ಕಡೆ ದ ಡಿಸ್ಕವರಿ ಪಾರ್ಟ್ ನೋಡೋದಾದ್ರೆ ವೀ ಆರ್ ಲೈಕ್ಸ್ ಬ್ಯಾಡ್ ಟ್ರಾಯಿಂಗ್ ಟು ಫ್ಲೈ ಬೈ ಡೇ ಇದೆ ಸೊ ಇದು ಕೂಡ ಇಂಪಾರ್ಟೆಂಟ್ ಅದ ಇನ್ನೊಂದು ದೇರ್ ಆರ್ ಲಿಮಿಟ್ಸ್ ಟು ಅವರ್ ಪೇಷನ್ಸ್ ಸರ್ ಅಂತ ಇದೆ ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಆರ್ ಸಿ ಇತ್ತು ನಾ ಇಲ್ಲಿ ಹೆಚ್ಚು ನಿಮಗೆ ಆರ್ ಸಿ ಫೋಕಸ್ ಮಾಡ್ತಾ ಇದ್ದೀನಿ ಬೆಲೆಡ್ ಆಫ್ ದ ಟೆಂಪರ್ಸ್ ಅಲ್ಲಿ ನೋಡೋದಾದರೆ ವಿ ವೇರ್ ಕ್ರೌಡೆಡ್ ಇನ್ ದ ಕ್ಯಾಬಿನ್ ನಾಟ್ ಅ ಸಾಲ್ ವುಡ್ ಡೇರ್ ಟು ಸ್ಲೀಪ್ ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಿ ಇತ್ತು ಇಲ್ಲಿ ದಿಸ್ ಥಿಸ ಫಿಯರ್ಫುಲ್ ಥಿಂಗ್ ಇನ್ ದ ವಿಂಟರ್ ಟು ಬಿ ಶಟರ್ಡ್ ಬೈ ದ ಬ್ಲಾಸ್ಟ್ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅದ ಇನ್ನು ನೆಕ್ಸ್ಟ್ ಈ ಕಡೆ ಡಿಸಿಪ್ಲಿನ್ ಈಸ್ ಥಿಂಗ್ ಆಫ್ ದ ಪಾಸ್ಟ್ ಸರ್ ಇಟ್ಸ್ ಅ ಫಾರ್ ಅಸ್ ಅಂತಕ್ಕಂಥದ್ದು ಇದೆ ಇದು ಕೂಡ ನೋಡ್ಕೊಂಡೋಗಿ ಇದು ಕೂಡ ಇಂಪಾರ್ಟೆಂಟೇ ಇತ್ತು ಇನ್ನು ವೀ ಆರ್ ಲಾಸ್ಟ್ ದ ಕ್ಯಾಪ್ಟನ್ ಶೋಟರ್ಡ್ ಅಂತಿದೆ ಇದು ಒಂದು ಆರ್ ಸಿ ಇದೆ ಎಸ್ ನೆಕ್ಸ್ಟ್ ಈ ಕಡೆ ಇರತಕ್ಕಂಥ ಸಿ ನೋಡೋದಾದ್ರೆ ಎಸ್ ಇಸ್ ನಾಟ್ ಗಾಡ್ ಆಫ್ ಆನ್ ದ ಓಸಿಯನ್ ಜಸ್ಟ್ ದ ಸೇಮ್ ಆ್ಯಸ್ ಆನ್ ದ ಲ್ಯಾಂಡ್ ಅಂತ ಇದೆ ಇದು ಕೂಡ ನೋಡ್ಕೊಡ್ರಿ ಇಲ್ಲಿ ಬರೀ ಆಸ್ತಿಗಳು ಇಷ್ಟೇ ಆಯಿತು ಇನ್ನು ನಾನು ಆಲ್ರೆಡಿ ನಿಮಗೆ ವಾಟರ್ ಪೊಲ್ಯೂಷನ್ ಕೊಟ್ಟಿದ್ದೆ ಈಗ ಇಂಪಾರ್ಟೆನ್ಸ್ ಆಫ್ ಯೋಗ ಬಗ್ಗೆ ಒಂದು ನೋಡ್ಕೊಡ್ರಿ ಯೋಗ ಸ್ಪೋರ್ಟ್ಸ್ ಅದ್ರ ಮೇಲೂ ನಿಮಗೆ ಕ್ವಶನ್ಸ್ಗಳು ಬರ್ಬೋದು ಇಲ್ಲಿ ನಾನು ಸಿಂಪಲ್ ಆಗಿರ್ತಕ್ಕಂಥದ್ದೇ ಕೊಟ್ಟಿದ್ದೆ ಅಷ್ಟು ಭಾಳ ನಿಮಗೆ ಕೊಟ್ಟಿಲ್ಲ ಇನ್ನು ಪಿಕ್ಚರ್ ರೀಡಿಂಗಲ್ಲಿ ಬರ್ತದೆ ಏನಿಲ್ಲ ನೀವು ಎಲ್ಲ ಚಿತ್ರ ನೋಡಿರ್ತೀರಿ ಬರೀ ಆ ಚಿತ್ರದ ಬಗ್ಗೆ ನಾಲ್ಕು ಸಾಲುಗಳನ್ನು ಬರೀಬೇಕು ಸೊ ನೋಡಿ ನಾನು ಇಲ್ಲಿ ಕೊಟ್ಟಿರ್ತಕ್ಕಂಥ ಆ್ಯಜ್ ಇಟ್ ಈಸ್ ಬರೀರಿ ಎ ಪಿಕ್ಚರ್ ಹಿಡಿದು ಎಸ್ ಪಿಕ್ಚರ್ ಹ್ಯಾಸ್ ಅ ಲಾಟ್ ಆಫ್ ಇನ್ಫಾರ್ಮೇಷನ್ ದೇ ಡೆವಲಪ್ಡ್ ಇಮ್ಯಾಜಿನೇಷನ್ ಇಷ್ಟು ಬರೆದ್ರೂ ಕೂಡ ಸಾಕು ಇದೆಷ್ಟಿದೆ ಅಷ್ಟು ಬರೆದ್ರು ಒಂದು ಮಾರ್ಕ್ಸ್ ಕೊಡ್ತಾರೆ ಆಮೇಲೆ ಆ ಚಿತ್ರದ ಬಗ್ಗೆ ಒಂದು ಮೂರು ಸಾಲಗಳನ್ನು ಬರೀವಿ ದಿಸ್ ಈಜ್ ಇಟ್ ಶೂನ್ ಇಟ್ ಮೆಸೇಜ್ಡ್ ದೇ ರಾ ಅಲ್ಲಿ ಏನಿದೆ ಏನಿಲ್ಲ ಅನ್ನೋದನ್ನು ಬರೆದ್ರು ಸೊ ಪಿಕ್ಚರ್ ಮೇಲೆ ನಿಮಗೆ ಅಂಕಗಳನ್ನು ಕೊಟ್ಟೆ ಕೊಡ್ತಾರೆ ಇನ್ನು ಲೆಟರ್ ರೈಟಿಂಗ್ಗೆ ಬರೋಣ ಸೊ ಲೆಟರ್ ರೈಟಿಂಗ್ದಲ್ಲಿ ಏನಿದೆ ಎಸ್ ಸೊ ಫಸ್ಟ್ ನೀವು ಇನ್ಫಾರ್ಮಲ್ ಅಂದರೆ ಫಾದರ್ ಮದರ್ ಬ್ರದರ್ಗೆ ಬರಿಬೇಕಾದ್ರೆ ಫ್ರಾಮ್ ಹಾಕ್ತೀರಿ ಡೇಟ್ ಹಾಕ್ತೀರಿ ಡಿಯರ್ ಹಾಕ್ತೀರಿ ಸೇಮ್ ಆಗಿ ಬರೋದು ಸೊ ಬರಿಬೇಕು ಸೊ ಮೊದಲು ಮೆಟ್ರನ್ನು ನೋಡ್ಕೊಡ್ರಿ ಆಫೀಸಲ್ಲಿ ಲೆಟ್ರ್ ಬರಿಬೇಕಾದ್ರೆ ಏನು ಬರೀತೀರಿ ಸೊ ಈ ಕಡೆ ಹೆಡ್ ಮಾಸ್ಟರ್ಗೆ ಆಮೇಲೆ ಪಿ ಡಿ ಒ ಕೆ ಇ ಬಿ ಮ್ಯಾನೇಜರ್ ಆಫೀಸರ್ಗೆ ಬರುವಾಗ ಫ್ರಾಮ್ ಬರಿತೀರಿ ಡೇಟ್ ಹಾಕ್ತೀರಿ ಟೂ ಹಾಕ್ತೀರಿ ರಿಸ್ಪೆಕ್ಟೆಡ್ ಸರ್ ಮೇಡಮ್ ಸಬ್ಜೆಕ್ಟ್ ರಿಕ್ವೆಸ್ಟೆಡ್ ಫಾರ್ ಅಂತ ಬರೋದು ಆಲ್ರೆಡಿ ಇದನ್ನು ಈ ಥರ ಬರಿತೀರಿ ನೆಕ್ಸ್ಟ್ ಸ್ಟೋರಿ ಡೆವಲಪ್ಮೆಂಟ್ ಬರಬೇಕಾದ್ರೆ ಸೊ ಇದು ಸೇಮ್ ಇದು ಹೇಗಿದೆ ಹೀಗೆ ಬರೀರಿ ನಿಮ್ಗೆ ಮಾರಲ್ ಸ್ಟೋರಿಗಳನ್ನು ಕೊಡ್ತಾರೆ ಓಕೆ ಮಾರಲ್ ಸ್ಟೋರಿಗಳಲ್ಲಿ ಅಲ್ಲಿ ಕ್ಲೂಗಳನ್ನು ಮಾತ್ರ ಇರ್ತದ ಬಿಟ್ಟ ಸ್ಥಳಗಳನ್ನು ತುಂಬಿರ್ತಾರೆ ಕ್ಲೂಗಳನ್ನು ಚೆನ್ನಾಗಿ ಬರೆದ್ರೆ ಸಾಕು ಖಂಡಿತವಾಗಿ ನಿಮಗೆ ಅಂಕಗಳನ್ನು ಕೊಡ್ತಾರೆ ದ ಸಾಂಗ್ ಆಫ್ ಇಂಡಿಯಾ ಸಮರಿ ಇದೆ ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಸಮರಿ ಇತ್ತು ಇನ್ನು ನೆಕ್ಸ್ಟ್ ಈ ಕಡೆ ನೋಡೋದಾದರೆ ಆರ್ಟಿಕಲ್ಸ್ ಎನ್ ದ ಎಡಿಟಿಂಗ್ದಲ್ಲಿ ನಿಮಗೆ ಕೊಡ್ತಾರೆ ಎಡಿಟಿಂಗ್ದಲ್ಲಿ ಕ್ಯಾಪಿಟಲ್ ಲೆಟರ್ಸ್ ಇರ್ತದೆ ಅಡ್ವೈರಬಲ್ ಮಿಸ್ಟೇಕ್ಸ್ ಇರ್ತದೆ ಅವುಗಳನ್ನ ಸಿಂಪಲ್ ಆಗಿ ಬರೋದು ಪಂಚುಯೇಷನ್ ಮಾರ್ಕ್ಸ್ ಮೇಲೂ ಇರ್ತದೆ ಆಮೇಲೆ ಲಿಂಕಿಂಗ್ ವರ್ಡ್ಸ್ ಇದೆ ಪ್ರಿಪೊಸೆಷನ್ಸ್ ಇದ್ದಾವೆ ಇದನ್ನು ಸ್ವಲ್ಪ ಕಲ್ಕೊಂಡು ಹೋಗಿ ಇಲ್ಲಿ ಈಗ ರೀಸೆಂಟಾಗಿ ಚಂದ್ರಯಾನ ತ್ರೀ ಬಗ್ಗೆ ಇದೆ ಅಲ್ಲ ಸೊ ಅದು ಒಂದು ಎಸ್ಸೆಗಳನ್ನು ಕೊಟ್ಟಿದ್ದೀವಿ ಚಂದ್ರಯಾನ ಬಗ್ಗೆ ನಿಮಗೆ ಕ್ವಶನ್ಸ್ ಬಂದರೆ ಬರ್ಬೋದು ಇದನ್ನು ಕೂಡ ಸ್ವಲ್ಪ ನೋಡ್ಕೊಂಡು ಹೋಗಿ ಇನ್ನು ಎನ್ವರಮೆಂಟ್ ಪೊಲ್ಯೂಷನಲ್ಲಿ ನಾನು ವಾಟರ್ ಪೊಲ್ಯೂಷನ್ ಕೊಟ್ಟಿದ್ದೆ ಇಲ್ಲಿ ಎಲ್ಲ ಥರದ ಪೊಲ್ಯೂಷನ್ಸ್ಗಳನ್ನು ಕೊಟ್ಟಿದ್ದಾರೆ ಗಳಿದಾವೆ ರಿಮಿಡಿಯಾಸ್ ಇದಾವೆ ಅವುಗಳನ್ನ ನೋಡ್ಕೊಡ್ರಿ ಆಮೇಲೆ ಲಾಸ್ಟ್ ಕ್ವಶನ್ ಟ್ಯಾಗ್ ಅಲ್ಲಿ ಈಜ್ ಇದ್ರೆ ಈಜ್ ನಾಟ್ ಬರಬೇಕು ಆರ್ ಇದ್ರೆ ಆರ್ ನಾಟ್ ವಾರ್ ಇದ್ರೆ ವಾಜ್ ನಾಟ್ ವಿಲ್ ಇದ್ರೆ ವಿಲ್ ನಾಟ್ ವಿಲ್ ಇದ್ರೆ ವುಡ್ ನಾಟ್ ಅಷ್ಟೇ ಐ ನಮಗೂ ಬರೀಬೇಕು ಎಸ್ ಹೇಗನ್ಸಿತ್ತು ನಲವತ್ತಕ್ಕಿಂತ ಹೆಚ್ಚು ಅಂಕಗಳನ್ನ ಸುಲಭವಾಗಿನೇ ಪಡಿತೀರಿ ಅಂತ ಹೇಳ್ತಾ ಸೊ ದಯಮಾಡಿ ಲೈಕ್ ಶೇರ್ ಹಾಗೂ ಸಬ್ಸ್ಕ್ರೈ